ಇವಾಗ ರಿಜಿಸ್ಟ್ರೇಷನ್ ಆಗಿರುವಂಥ ಒಂದು ಡಾಕ್ಯುಮೆಂಟ್ ಏನಿದೆ, ಸೊ ಅದರಲ್ಲಿ ಏನಾದರೂ ವ್ಯಾಜ್ಯಗಳು ಕ್ರಿಯೇಟ್ ಆದರೆ ಆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗುತ್ತಾ?
ಒಂದು ವೇಳೆ ರಿಜಿಸ್ಟ್ರೇಷನ್ will ಅಂತ ಕಾನ್ಸೆಪ್ಟ್ ಬಂದಾಗ ರಿಜಿಸ್ಟರ್ಡ್ ವಿಲ್ಗೆ ಒಂದು ಚೂರು ಎಡ್ಜ್ ಇರುತ್ತೆ. ಬಟ್ ರಿಜಿಸ್ಟರ್ಡ್ ಅನ್ರಿಜಿಸ್ಟರ್ಡ್ ಅಂತ ವಿಲ್ ಕಾನ್ಸೆಪ್ಟಲ್ಲಿ ಇಲ್ಲ. ಬಟ್ ಒಂದು ವೇಳೆ ಒಂದು will registered ಇದೆ, ಇನ್ನೊಂದು will unregistered ಇದೆ ಅಂತಂದರೆ ರಿಜಿಸ್ಟರ್ಡ್ ವಿಲ್ಲಿಗೆ ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ. ಸೊ ಒಂದು ವೇಳೆ ರಿಜಿಸ್ಟರ್ಡ್ will ಇತ್ತು ಅಂತಂದರೆ ಒಂದು ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗಿರ್ತಾರೆ, ಅವರು ಕನ್ಸೆಂಟಿಂಗ್ ವಿಟ್ನೆಸಸ್ ಅಲ್ಲಿರ್ತಾರೆ. ಸೊ ಹಾಗಾಗಿ ವ್ಯಾಲ್ಯೂ ಆಫ್ the will ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ ಅಷ್ಟೇ ಬಿಟ್ಟರೆ ಕಂಪಲ್ಸರಿ ಅಂತ ಏನೂ ಇಲ್ಲ. ಬಟ್ ಏನು ಅಂದರೆ ಕೋರ್ಟಿಗೆ ತೋರಿಸ್ಲಿಕ್ಕೆ, ಕನ್ವಿನ್ಸ್ ಮಾಡೋದಕ್ಕೆ ಸ್ವಲ್ಪ ಈಸಿ ಇರುತ್ತೆ.
ಓಕೆ, ಇವಾಗ ವಿಲ್ ಅಂತ ನಾವು ಬರೆಯುವಾಗ ಸೊ ನಮ್ಮ ಸುತ್ತಮುತ್ತ ಒಂದಷ್ಟು ಸಾಕ್ಷಿಗಳು ಇರಬೇಕು ಅಂಥೇಳಿ ನೀವು ಹೇಳಿದ್ರಿ. ಸೊ ಆ ಒಂದು ಸಾಕ್ಷಿಗಳಿದ್ದಂಥ ಸಂದರ್ಭಗಳಲ್ಲೂ ಕೂಡ ಒಂದು ವಿಲ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಏನಾದರೂ ಮಿಸ್ಟೇಕ್ಸ್ಗಳಾಯಿತು ಅಂತ ಅಂದಾಗ ವಿಲ್ನ ಚೇಂಜ್ ಮಾಡ್ಬೋದಾ?
ವಿಲ್ನ ಜನರಲ್ ಆಗಿ ಯಾರು ಮಾಡ್ತಾರೆ ಅಂತಂದರೆ ನಾನು ಸತ್ತ ನಂತರ ಯಾರಿಗೋ ಒಬ್ಬರು ಪ್ರಾಪರ್ಟಿ ಹೋಗುವಂಥದ್ದು. ಇವಾಗ ನಾನು ಗಿಫ್ಟ್ ಡೀಡೆಲ್ಲ ಒಂದು ಸರಿ ಮಾಡಿಸಿದ್ರೆ ಮುಗ್ದೋಗುತ್ತೆ. ಬಟ್ will ಅನ್ನೋ ಕಾನ್ಸೆಪ್ಟ್ನ ನಾನು ಸಾಯೋ ತನಕನೂ ಎಷ್ಟು ಸರಿ ಬೇಕಾದ್ರೂ ಚೇಂಜ್ ಮಾಡ್ಬೋದು. ಸೊ ಇವತ್ತೊಂದು ನನ್ನ ಸೆನ್ಸಸ್ ಪ್ರಕಾರ ನನ್ನ ಮಗ ನನ್ನನ್ನು ಚೆನ್ನಾಗಿ ನೋಡ್ಕೊತಿದ್ದಾನೆ, ನನ್ನ ಎಲ್ಲ ಆಸ್ತಿ ನನ್ನ ಮಗನಿಗೆ ಬರೆದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಬರೆದ್ಬಿಡ್ತೀನಿ. ಮಗನಿಗೆ ಅದು ಗೊತ್ತಿಲ್ಲ, ಬಟ್ ಅವ್ನಿಗೆ ಹೆಂಗೋ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ಳಿ. ಸೊ ಹೆಂಗಿರೋ ನಮ್ಮ ಅಪ್ಪ ಮಾಡಿದಾರಲ್ಲ, ನಮ್ಮಪ್ಪ ನೋಡ್ಕೊಳ್ಳೋದು ಬೇಡ ಅಂತ ಹೇಳಿ ಅವನ ಅಪ್ಪನ ಸರಿಗೆ ನೋಡ್ಕೊಳ್ತಿರಲ್ಲ. ಸೊ ಅವಾಗ ನನ್ನ ಮಗ ನಾನು ನೋಡ್ಕೊಳ್ದಿರ್ಬೋದೇನೋ, ನನ್ನ ಮಗಳಿಗೆ ಕೊಡ್ತೀನಿ ಅಂತ ಹೇಳಿ ನಾಳೆ ಮಗಳಿಗೂ ಕೊಡ್ಬೋದು. ಸೊ ಆ್ಯಸ್ ಲಾಂಗ್ ಅವ್ರು ಎಲ್ಲಿ ತನಕ ಚೇಂಜ್ ಮಾಡಬೇಕು ಅಂದ್ಕೊಳ್ತಾರೋ ಅಷ್ಟೂ ಸತಿನೂ ವಿಲ್ನ ಚೇಂಜ್ ಮಾಡ್ಬೋದು. The last will ಯಾವುದಿರುತ್ತಲ್ಲ, ಕೊನೆ ವಿಲ್ಲು, ಅದು ಟೆಸ್ಟ್ ಆಫ್ ಲಾ ಮತ್ತು ಲೀಗಲ್ ಸ್ಯಾಂಕ್ಟಿಟಿ ಅದಕ್ಕೆ ಕೊಡುತ್ತೆ. ಸೊ ಎಷ್ಟು ಸರಿ ಬೇಕಾದ್ರೂ ನಾನು ವಿಲ್ನ ಚೇಂಜ್ ಮಾಡ್ಬೋದು.
ಓಕೆ, ಇವಾಗ ನೀವು ಹೇಳಿದ್ರಿ ಒಂದು ಚರಾಸ್ತಿ ಅಂಥೇಳಿ ಹೇಳಿದ್ರಿ. ಸೊ ಚರಾಸ್ತಿಗಳಲ್ಲಿ ನಾವು ಎಲ್ಲವುದನ್ನು ಕೂಡ ನಾವು ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್, ಈಗ ಒಬ್ಬ ತಾಯಿ ಹತ್ರ ಒಂದಷ್ಟು ಒಡವೆಗಳಿರುತ್ತೆ ಅಥವಾ ಒಂದು ಮನೆ ಇರುತ್ತೆ. ಮನೆ ಅಂತಂದರೆ ನಾವು ಅದನ್ನು ಬೇರೆಯವ್ರಿಗೆ ಹೆಸರು ಬರೀಬೋದು. ಚಿನ್ನ ಒಡವೆಗಳು ಇದ್ದಂಥ ಸಂದರ್ಭಗಳಲ್ಲಿ ಅದನ್ನು ಹೇಗೆ ಟ್ರಾನ್ಸ್ಫರ್ ಮಾಡಬಹುದು?
ನೀವು ಹೇಳಿದ ಹಾಗೆ ಮೂವಬಲ್ಸ್ ಮತ್ತು ಇಮ್ಮೂವಬಲ್ಸ್ ಎರಡೂ ಇರುತ್ತೆ. ಈ ಇಮ್ಮೂವಬಲ್ಸ್ನ ನಾನು ಕ್ಲಿಯರಾಗಿ ಹಾಕ್ತೀನಿ, but at the same time movables ಈ ಥರ ಒಂದು ನೆಕ್ಲೆಸ್ ಇದೆ, ಒಂದು ರಿಂಗ್ ಇದೆ, ಅದು ಇಷ್ಟು ಬೆಲೆ ಬಾಳುತ್ತೆ, ಇಷ್ಟು ಗ್ರಾಮ್ ಇದೆ, ಅದನ್ನೂ ನಾನು ವಿಲ್ಲಲ್ಲಿ ಹೇಳಬಹುದು. ಇಲ್ಲ ಅಂತಂದರೆ ಜನರಲಾಗಿ ಮೂವಬಲ್ಸ್ನೆಲ್ಲ ಅಲ್ಲಲ್ಲೇ ಕೊಟ್ಟು ಫ್ಯಾಮ್ಲೀಸು ಕ್ಲೋಸ್ ಮಾಡ್ಕೊಂಬಿಡ್ತಾರೆ. ಬಟ್ ಒಂದು ವೇಳೆ ಅವ್ರಿಗೆ ಅದನ್ನು ಕ್ಲಿಯರ್ ಕಟ್ಟಾಗಿ ಹೋಗಬೇಕು, ಇಂಥ ಒಡವೆ ಇಂಥವರಿಗೆ ಹೋಗಬೇಕು ಅಂತಂದರೆ ಅದನ್ನೂ ಕೂಡ ನಾನು ವಿಲ್ಲಲ್ಲಿ ಮೆನ್ಷನ್ ಮಾಡಬಹುದು. ಸೊ ವಿಲ್ಲಲ್ಲಿ ಬರೀ ನಾನು ಇಮ್ಮೂವಬಲ್ ಆಸೆಟ್ಸ್ ಮೆನ್ಷನ್ ಮಾಡಬೇಕಾ ಅವಶ್ಯಕತೆ ಇಲ್ಲ, ಈವನ್ ಮೂವಬಲ್ ಆಸೆಟ್ಸ್ನೂ ಕೊಡ್ಬೋದು. ಇವಾಗ ನನ್ನ ಹತ್ರ ಒಂದು ಕಾರ್ ಇದೆ, 4 ಕಾರ್ ಇದೆ, ಒಂದು ಇನೋವಾ ಕಾರ್ ಇದೆ, ಇನ್ನೊಂದು ಫೆರಾರಿ ಕಾರ್ ಇದೆ, ಒಂದು ಪಾರ್ಷೆ ಕಾರ್ ಇದೆ. ಸೊ ಈಗ ಈ ಕಾರು ಯಾರಿಗೆ ಹೋಗ್ಬೋದು ಅಂತಲೂ ನಾನು ವಿಲ್ಲಲ್ಲಿ ಹಾಕಬಹುದು. ಸೊ ಆ ವಿಲ್ಲಲ್ಲಿ ನೀವು ಬರೀ ಇಮೂವಬಲ್ ಪ್ರಾಪರ್ಟೀಸ ಅಂತ ಹಾಕಬೇಕು ಅಂತೇನಿಲ್ಲ, ಮೂವಬಲ್ ಪ್ರಾಪರ್ಟೀಸ್ನನ್ನು ಐಟಮ್ಸ್ ಮಾಡಿ ಅದನ್ನು ಟ್ರಾನ್ಸ್ಫರ್ ಮಾಡಿಸಬಹುದು.
ಓಕೆ. ಆಮೇಲೆ ಈಗ GPA ಮಾಡ್ಕೊಂಡಿರ್ತಾರೆ ಸಮ್ಟೈಮ್ಸ್, ಆ GPA power ನಮ್ಮ ಯಾರ ಹತ್ರ ಇರುತ್ತೋ ಸೊ ಅವರು ಟ್ರಾನ್ಸ್ಫರ್ ಮಾಡ್ಬೋದಾ?
ಇಲ್ಲಿ ಮುಂಚೆ 2011 ಮುಂಚೆ ಈಸಿ ಇತ್ತು. 2011 ಆದಮೇಲೆ ಸುಪ್ರೀಂ ಕೋರ್ಟ್ ಕ್ಲಿಯರ್ ಕಟ್ಟಾಗಿ ಹೇಳಿದೆ, GPA registered ಆಗಿದ್ದು ಅದರಲ್ಲಿ ಇಂಟ್ರೆಸ್ಟ್ ಕ್ರಿಯೇಟ್ ಆಗಿದ್ದರೆ ಮಾತ್ರನೇ ಅವ್ರಿಗೆ ರೈಟ್ ಇರುವಂಥದ್ದು. ಫಾರ್ ಎಕ್ಸಾಂಪಲ್, ಇಂಟ್ರೆಸ್ಟ್ ಅಂದರೆ ಏನು? ಈಗ ನಾನು ಒಂದು ಲ್ಯಾಂಡ್ ಓನರ್ ಇದ್ದೀನಿ, ನಾನು ಒಬ್ಬ ಡೆವಲಪರ್ ಜೊತೆಗೆ ಒಂದು ಒಪ್ಪಂದ ಮಾಡ್ಕೊತೀನಿ, ಜಾಯಿಂಟ್ ಡೆವಲಪ್ಮೆಂಟ್ ಅಗ್ರಿಮೆಂಟ್ ಮಾಡ್ಕೊಳ್ತೀನಿ, ಪ್ಲಸ್ ಒಂದು GPA execute ಮಾಡ್ಕೊಳ್ತೀನಿ. ಸೊ ಇಲ್ಲಿ ಡೆವಲಪರ್ ಏನು ಮಾಡ್ತಾರೆ, ಅವರು ಡೆವಲಪ್ ಮಾಡ್ತಾರೆ ಪ್ರಾಪರ್ಟಿನ. 1 ಎಕರೆ ಜಮೀನಲ್ಲಿ ಒಂದು 10 ಸೈಟ್ ಮಾಡು, ಆ 10 ಸೈಟಲ್ಲಿ ನೀನೊಂದು 5 ಇಟ್ಕೊ, ನಾನೊಂದು 5 ಇಟ್ಕೊಳ್ತೀನಿ ಅಂಥೇಳಿ ಒಂದು ಒಪ್ಪಂದ ಆಗುತ್ತೆ. ಅಲ್ಲಿ ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ. ಯಾರಿಗೆ? ಲ್ಯಾಂಡ್ ಓನರಿಗೂ ಡೆವಲಪರಿಗೂ. ಅಂಥ ಸಮಯದಲ್ಲಿ GPA ಅಲ್ಲಿ ಏಲಿಯನೇಷನ್ ಕ್ಲಾಸ್ ಅಂತ ಒಂದು ಇನ್ಸರ್ಟ್ ಮಾಡಿದರೆ, ಅಂತಹ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿದರೆ ಮಾತ್ರನೇ ಇವ್ರಿಗೆ ಮಾರುವಂತಹ ಇರುತ್ತೆ. ಬಟ್ ಒಂದು ವೇಳೆ ಇವಾಗ ನಾನು ನಿಮಗೆ ಒಂದು GPA ಕೊಟ್ಟಿರ್ತೀನಿ, ಸಿಂಪಲ್ GPA. ಅದರಲ್ಲಿ ಏನು ಅಂತಂದರೆ ನಂದು ಏನೇನು ಕೇಸ್ಗಳಿದೆಯೋ ಅದೆಲ್ಲ ನೀನೇ ನೋಡ್ಕೊ, ಅಲ್ಲಿ ಸ್ಟೇಚ್ಟರಿ ಅಥಾರಿಟೀಸ್ ಅಂದರೆ ಈಗ BBMP ಹತ್ರ ಓಡಾಡುವಂಥದ್ದು, BDA ಹತ್ರ ಓಡಾಡುವಂಥದ್ದು, ಇದಕ್ಕೆಲ್ಲ ನೀನೇ ನೋಡ್ಕೊ ಅಂತ ಹೇಳಿ ನಾನು ನಿಮಗೆ ಪರ್ಮಿಷನ್ ಕೊಟ್ಟಿರ್ತೀನಿ. ಬಟ್ ನೀವು ಈ ಒಂದು ಪರ್ಮಿಷನ್ನ ಮಿಸ್ಯೂಸ್ ಮಾಡಿಕೊಂಡು ನಂದು ಯಾವುದೋ ಒಂದು ಆಸ್ತಿನ ಮಾರಿದರೆ ಅದಕ್ಕೇನಾದರೂ ಲೀಗಲ್ ಸ್ಯಾಂಕ್ಟಿಟಿ ಇದೆಯಾ ಅಂದರೆ ಇಲ್ಲ. ಸೊ ರಿಜಿಸ್ಟರ್ಡ್ GPA ಆಗಿರಬೇಕು, ಆ GPA interest create ಆಗಿರಬೇಕು, ಪ್ಲಸ್ ಏಲಿಯನೇಷನ್ ಪವರ್ ಕೊಟ್ಟಿದ್ರೆ ಮಾತ್ರನೇ ನೀವು ಮಾರುವಂತಹ ರೈಟ್ ಇರುತ್ತೆ ವಿನಃ ಇಲ್ಲ ಅಂದರೆ ನಿಮ್ಗೆ ಆ ರೈಟ್ ಬರಲ್ಲ.
ಓಕೆ. ಇವಾಗ ಸೀನಿಯರ್ ಸಿಟಿಸನ್ಸ್ ಆ್ಯಕ್ಟಲ್ಲೇ ನಾವು ಬರೋದಾದರೆ, ಇವಾಗ ಆಸ್ತಿ ವರ್ಗಾವಣೆಗೂ ಇದಕ್ಕೂ ರಿಲೇಟೆಡ್ ಇರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಈಗ ಎಷ್ಟೋ ಜನ ತಂದೆ ತಾಯಿಯಂದ್ರ ಆಸ್ತಿಯನ್ನು ತಮ್ಮ ಮಕ್ಕಳಿಗೆ ಬರೆದಿರ್ತಾರೆ, ಕೊನೆಗಾಲದಲ್ಲಿ ಅವ್ರು ನಮ್ಮನ್ನು ನೋಡ್ಕೋಬೇಕು ಅಂತ ಹೇಳಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿರ್ತಾರೆ ಮಕ್ಕಳ ಹೆಸರಿಗೆ. ಈಗ ನಮ್ಮನ್ನು ಅವ್ರು ಚೆನ್ನಾಗಿ ಒಂದಷ್ಟು ವರ್ಷಗಳ ಕಾಲ ಚೆನ್ನಾಗಿ ನೋಡ್ಕೊಳ್ಬಹುದು ಆಸ್ತಿ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ, ಆಮೇಲೆ ಬೇರೆ ಬೇರೆ ರೀಸನ್ಗಳನ್ನು ಹೇಳಿ ತಂದೆ ತಾಯಿಯನ್ನು ಮನೆಯಿಂದ ಹೊರಗೆ ಹಾಕ್ಬೋದು, ಅನಾಥಾಶ್ರಮಗಳಿಗೆ ಬಿಡ್ಬೋದು. ಆಗ ಆ ಆಸ್ತಿಯನ್ನು ವಾಪಸ್ ಪಡ್ಕೊಳ್ಳುವಂಥ ರೈಟ್ ಇದೆ ಅನ್ನುವಂಥ ಕಾನೂನು ಬಹುಶಃ ಎಲ್ರಿಗೂ ಇವಾಗ ಗೊತ್ತಾಗಿದೆ. ಬಟ್ ಆ ವಿಧಾನ ಹೇಗೆ?
ವಿಧಾನ ಹೇಗೆ ಅಂತಂದರೆ, ಈಗ ನಾವು ಡಿಸ್ಕಸ್ ಮಾಡಿರೋ ಹಾಗೆ ಅಲ್ಲಿ ಫಸ್ಟು ಒಂದು ಕ್ಲಾಸ್ ಇನ್ಸರ್ಟ್ ಮಾಡಬೇಕು. ಗಿಫ್ಟೀಡ್ ಅಂತ ಮಾಡ್ತಿರ್ಬೇಕಾದ್ರೆ ಈಗ ನ್ಯಾಯಾಲಯ ಏನು ಹೇಳಿದೆ ಅಂತಂದರೆ ಆ ಒಂದು ಕ್ಲಾಸ್ನ ಹಾಕಿರಬೇಕು. ನಾನು ಈ ಒಂದು ದಾನಪತ್ರ ಅಥವಾ ಗಿಫ್ಟೀಡ್ ಮಾಡ್ತಿರೋದು ನೀನು ನನ್ನ ನೋಡ್ಕೊಳ್ತೀಯಾ ಅಂತ ಒಂದು ಕಾರಣಕ್ಕೆ ಆ ಒಂದು ಕ್ಲಾಸ್ ಹಾಕಿರಬೇಕು. ನೀನೇನಾದರೂ ಒಂದು ವೇಳೆ ನನ್ನ ನೋಡ್ಕೊಂಡಿದ್ದಲ್ಲ, ಸರಿಯಾಗಿ ನೋಡ್ಕೊಂಡಿಲ್ಲ ಅಂದಲ್ಲಿ ಈ ಒಂದು ಗಿಫ್ಟೀಡ್ನ ನಾನು ಕ್ಯಾನ್ಸಲ್ ಮಾಡಬಹುದು ಅಂತ ಒಂದು ಕ್ಲಾಸ್ ಹಾಕಿರಲೇಬೇಕು. ಸಪೋಸ್ ಆ ಕ್ಲಾಸ್ ಹಾಕಿಲ್ಲ ಅಂತಂದರೆ ಇವ್ರು ರಿವೋಕ್ ಮಾಡುವಂತಹ ಚಾನ್ಸಸ್ ಸ್ವಲ್ಪ ಕಡಿಮೆ ಇರುತ್ತೆ, ಯಾಕಂದರೆ ಲೀಗಲ್ ಇಂಟರ್ಪ್ರಿಟೇಷನ್ ಮೇಲೆ ಹೋಗುತ್ತೆ. ಬಟ್ ಇನ್ಸಿಸ್ಟೆನ್ಸ್ ಏನು ಅಂದರೆ, ಒಂದು ಸೀನಿಯರ್ ಸಿಟಿಸನ್ ಗಿಫ್ಟ್ ಮಾಡ್ತಿದ್ದಾರೆ ಅಂದರೆ ಈ ಒಂದು ಕ್ಲಾಸ್ನ ಹಾಕಿ. ಸಪೋಸ್ ಒಂದು ವೇಳೆ ಈ ಕ್ಲಾಸ್ ಹಾಕಿಲ್ಲ ಅಂತಂದರೆ ನನಗೆ ಆಸ್ತಿನ ವಾಪಸ್ ಕ್ಯಾನ್ಸಲ್ ಮಾಡೋದಕ್ಕಾಗಿ ಪ್ರಾಪರ್ಟಿ ತೊಗೊಳಕ್ಕಾಗದೇ ಇರಬಹುದು. ಬಟ್ ನ್ಯಾಯ ಏನು ಮಾಡುತ್ತೆ, I mean ನ್ಯಾಯಾಲಯ ಏನು ಮಾಡುತ್ತೆ ಅಂತಂದರೆ, ಇವ್ರಿಗೆ ಬೇಕಾಗಿರುವಂತಹ ಮಂತ್ಲಿ ವೆಚ್ಚ, ಅಂದರೆ ಈಗ ನನ್ನ ಬೆಂಗಳೂರಲ್ಲಿ ಇದ್ದೀನಿ, ನನಗೊಂದು ತಿಂಗ್ಳಿಗೆ ಒಂದು 15,000 ಬೇಕಾಗುತ್ತೆ ಅಂತ ಅಂದರೆ ಅದನ್ನು ಕೊಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನಾನು ಇದನ್ನು ಕ್ಯಾನ್ಸಲ್ ಮಾಡಿಸ್ಬೇಕು ಅಥವಾ ನನಗೆ ದುಡ್ಡು ಬೇಕು ಅಂತಂದರೆ ನಾನು ಏನು ಮಾಡಬೇಕು? ಫಸ್ಟು ನಾನಿರುವಂತಹ ರೀಜನ್ನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಮುಂದೆ, AC ಮುಂದೆ ಒಂದು ಕೇಸ್ ಹಾಕ್ಕೊಳ್ಬೇಕು, ಒಂದು ಅಪ್ಲಿಕೇಶನ್ನ ಹಾಕ್ಕೊಳ್ಬೇಕಾಗತ್ತೆ. ಈಗ ನಾನು ಬೆಂಗಳೂರಲ್ಲಿ ಇದ್ದೀನಿ ಅಂದರೆ ಬೆಂಗಳೂರು ನಾರ್ತ್ ಮತ್ತು ಬೆಂಗಳೂರು ಸೌತ್ ಅಂತ ಇದೆ. ಈಗ ನಾನು ಮೈಸೂರಲ್ಲಿ ಇದ್ದೀನಿ ಅಂದರೆ ಅಲ್ಲೊಂದು AC ಇರ್ತಾರೆ, ಅಥವಾ ನಾನು ಮಂಗಳೂರಲ್ಲಿ ಇದ್ದೀನಿ ಅಂದರೆ ಅಲ್ಲೊಬ್ರು AC ಇರ್ತಾರೆ. ಸೊ ಫಸ್ಟು ಒಂದು ಅಪ್ಲಿಕೇಶನ್ನ ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಹಾಕ್ಕೊಳ್ಬೇಕಾಗತ್ತೆ. ಸೊ ಅಸಿಸ್ಟೆಂಟ್ ಕಮಿಷನರ್ ಏನು ಮಾಡ್ತಾರೆ, ಇಬ್ಬರು ಮಕ್ಕಳಿದ್ದಾರೆ ಅಂತಂದರೆ ಇಬ್ಬರು ಮಕ್ಕಳನ್ನು ಪಾರ್ಟಿ ಮಾಡಬೇಕಾ ಅಥವಾ ಯಾರ್ಯಾರನ್ನ ಪಾರ್ಟಿ ಮಾಡಬೇಕು, ತಂದೆ ಅಥವಾ ತಾಯಿ ಯಾರು ಕೊಟ್ಟಿರ್ತಾರೆ ಅವ್ರು ಡಿಸೈಡ್ ಮಾಡ್ತಾರೆ. ಸೊ ಅವ್ರು ಡಿಸೈಡ್ ಮಾಡಿರೋ ಬೇಸಿಸ್ ಮೇಲೆ ಪಾರ್ಟಿನ ಹಾಕ್ತಾರೆ. ಪಿಟಿಷನರ್ ಇವ್ರು ಇರ್ತಾರೆ, ರೆಸ್ಪಾಂಡೆಂಟ್ಸ್ ಯಾರ್ಯಾರು ಮಕ್ಳಿರ್ತಾರೆ ಅವ್ರು ಇರ್ತಾರೆ, ಅಥವಾ ಯಾರು ಆಸ್ತಿ ಹೋಗಿರುತ್ತೆ ಅವ್ರು ಇರ್ತಾರೆ. ಸೊ ಅಲ್ಟಿಮೇಟ್ಲಾಗಿ AC court ಮುಂದೆ ಇತ್ಯರ್ಥ ಆಗುತ್ತೆ. ಇತ್ಯರ್ಥ ಆದ ನಂತರ ಇವ್ರಿಗೆ ರಿವೊಕೇಶನ್ ಆಗೇ ಆಗುತ್ತೆ.
ಓಕೆ, ಇವಾಗ ಈ ಒಂದು ಟ್ರಾನ್ಸ್ಫರ್ ಪ್ರಾಪರ್ಟಿ ಆ್ಯಕ್ಟ್ನಲ್ಲಿ ನೀವು ಎಲ್ಲ ಥರದ ಒಂದು ಪ್ರಾಪರ್ಟಿಯನ್ನು ನಾವು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಬೇರೆ ಬೇರೆ ರೀತಿಯಾದಂಥ ವಿಧಾನಗಳಿದೆ ಅಂತ ಹೇಳಿದ್ರಿ. ಈಗ ಮೊನ್ನೆ ಮೊನ್ನೆ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತು, ಮಕ್ಕಳು ಪೋಷಕರನ್ನು ನೋಡ್ಕೊಳ್ತಾ ಇಲ್ಲ, ಮನೆಯಿಂದ ಹೊರಗಡೆ ಹಾಕಿದ್ದಾರೆ ಅಂದರೆ ಅವರ ಆಸ್ತಿಯನ್ನು ವಾಪಸ್ ಪಡ್ಕೊಳ್ಬೋದು ಅಂತ ಹೇಳಿ ಒಂದು ಆದೇಶ ಬಂತು. ಬಟ್ ನೀವು ಹೇಗೆ ಹೇಳ್ತಿರೋ ಪ್ರಕಾರ ಒಂದು ಕ್ಲಾ ಹಾಕಬೇಕು, ನಾವು ಅಲ್ಲಿ ನಮ್ಮನ್ನು ಅವ್ರು ನೋಡಿಕೊಂಡ್ರೆ ಮಾತ್ರ ಆಸ್ತಿಯನ್ನು ಅನುಭವಿಸೋ ಹಕ್ಕಿದೆ ಅಂತ ಹೇಳಿ. ಸೊ ಈಗ ಜನರಿಗೆ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗ್ಬೋದು, ಈಗ ಎಷ್ಟೋ ಜನರಿಗೆ ಅದು ಗೊತ್ತಿಲ್ಲದೇನೂ ಇರ್ಬೋದು. ಬಟ್ ಪ್ರಾಪರ್ಟಿನ ನಾವು ಮಕ್ಳಿಗೆ ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆ ನಾವು ನಮ್ಮನ್ನು ನೋಡಿಕೊಂಡ್ರೆ ಮಾತ್ರ ಆಸ್ತಿಯವರನ್ನು ಅನುಭವಿಸ್ಬೋದು, ಇಲ್ಲ ಅಂತಂದರೆ ನಮ್ಗೆ ವಾಪಸ್ ಕೊಡಬೇಕು ಅಂತ ಬರೆಸ್ಬೇಕು ಅಂಥೇಳಿ. ಇನ್ ಕೇಸ್ ಬರೆಸ್ಲಿಲ್ಲ ಅಂತಂದರೆ ಸ್ಟೇ ತರುವಂಥ ಆಪ್ಷನ್ ಏನಾದರೂ ಇದೆಯಾ?
ಸ್ಟೇ ತರುವಂತಹ ಆಪ್ಷನ್ ಇದ್ದೇ ಇರುತ್ತೆ ಕಂಪಲ್ಸರಿಯಾಗಿ. ಬಟ್ ಏನು ಅಂತಂದರೆ ಈಗಿರೋ ಜೂರಿಸ್ಪ್ರೂಡೆನ್ಸ್ ಪ್ರಕಾರ ಅಲ್ಲೇನಾಗುತ್ತೆ, ಇವಾಗ ನೀವು ನನ್ನ ತಂದೆ ತಾಯಿ ನನಗೆ ಗಿಫ್ಟ್ ಡೀಡ್ ಮಾಡಿರ್ತಾರೆ. ನಾನು ಗಿಫ್ಟ್ ಡೀಡ್ ಮಾಡಾದ ನಂತರ ನಾನು ಇನ್ನೊಬ್ರಿಗೆ ಯಾರಿಗೋ ಪಾರ್ಟಿಗೆ ಸೇಲ್ ಮಾಡಿಬಿಟ್ಟಿರ್ತೀನಿ. ಸೊ ಸೇಲ್ ಮಾಡಿರ್ಬೇಕಾದ್ರೆ ಯಾರೋ ಒಬ್ರು ಬಾನಿಫೈಡ್ ಪರ್ಚೇಸರ್ಸ್ ಇರ್ತಾರೆ, ಅವರು ನಾನು ಕೊಟ್ಟಿರುವಂತಹ ಪ್ರಾಪರ್ಟಿನ ಅವ್ರು ತೊಗೊಂಡಿರ್ತಾರೆ. ಸೊ ಅಂಥ ಸಮಯದಲ್ಲಿ ಅವ್ರಿಗೂ ಲಾಸ್ ಆಗಬಾರ್ದಲ್ವ. ಸೊ ಲಾಸ್ ಆಗಬಾರ್ದು ಅಂದರೆ ಏನು, ಒಂದು ಪರ್ಚೇಸರ್ಗೆ ಇವ್ರು ಯಾರು ಗಿಫ್ಟ್ ಡೀಡ್ ಮಾಡಿರ್ತಾರೆ ಅವ್ರ ಕಡೆಯಿಂದ ತೊಗೊಂಡಿರೋದ್ರಿಂದ ಅವ್ರಿಗೂ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಒಂದಷ್ಟು ಕಂಡೀಷನ್ಸ್ ಹಾಕ್ಬಿಟ್ರೆ ಅವಾಗ ಕ್ಯಾನ್ಸಲೇಷನ್ ಮಾಡ್ಬೋದೇ ವಿನಃ, ಇಲ್ಲ ಅಂತಂದರೆ ಯಾರು ಮಾರಿರ್ತಾರಲ್ಲ ಅವ್ರ ಮಕ್ಕಳಿಗೆ ಅವ್ರ ಹತ್ರ ಬರೀ ದುಡ್ಡಿಸ್ಕೊಳ್ಬಹುದೇ ವಿನಃ ಪ್ರಾಪರ್ಟಿ ರೆವೊಕೇಶನ್ ಮಾಡ್ಲಿಕ್ಕೆ ಬರಲ್ಲ. ಸೊ ರೆವೊಕೇಶನ್ ಅಂತ ಮಾಡಬೇಕು ಅಂತಂದರೆ ಈ ಸ್ಪೆಸಿಫಿಕ್ ಕ್ಲಾಸ್ನ ಗಿಫ್ಟ್ ಡೀಡ್ ಮಾಡಿಸಿರುವಂತಹ ಟೈಮಲ್ಲಿ ಹಾಕಿರ್ಬೇಕಾಗತ್ತೆ. ಹಾಕಿದ್ವಿ ಅಂತಂದರೆ ಕಂಪಲ್ಸರಿಯಾಗಿ ರಿವೋಕ್ ಮಾಡುವ ಸಾಧ್ಯತೆಗಳಿದ್ದೇ ಇರುತ್ತೆ. ಒಂದು ವೇಳೆ ಹಾಕಿಲ್ಲ ಅಂತಂದರೆ ಇವ್ರು ಯಾರು ಇರ್ತಾರೆ ಮಕ್ಕಳು ಅಥವಾ ಇಮಿಡಿಯೇಟ್ ರಿಲೇಟಿವ್ಸು, ಅವರು ಬೇಸಿಕ್ ಕಮ್ಯುನಿಟೀಸ್ ಬೇಕಾಗಿರುವಂತಹ ದುಡ್ಡನ್ನ ಕೊಡಬೇದೇ ವಿನಃ ಆ ಒಂದು ಪ್ರಾಪರ್ಟಿ ರೆವೊಕೇಶನ್ ಆಗಲ್ಲ.
ಓಕೆ, ಈಗ ಮಂಜೂರು ಮಾಡಿದ ಆಸ್ತಿ ಅಂತ ಹೇಳಿ ನಾವು ಕರಿತೀವಿ, ಏನು ಹಾಗಂದ್ರೆ?
ಮಂಜೂರು ಮಾಡಿರುವ ಆಸ್ತಿ ಅಥವಾ ಗ್ರಾಂಟೆಡ್ ಪ್ರಾಪರ್ಟಿ ಅಂತಂತಂದರೆ ಈಗ ಅದು ಎರಡು ವಿಧಾನವಾಗಿ ಇರುತ್ತೆ. ಒಂದು ಜನರಲ್ ಅಂತ ಹೇಳ್ತೀವಿ, ಇನ್ನೊಂದು ನಮ್ಮ ಕೆಲವೊಂದು ಸ್ಪೆಸಿಫಿಕ್ ಕಾಸ್ಟ್ಗಳಿಗೆ ಮಾಡಿರುವಂಥದ್ದು. ಈ ಜನರಲ್ ಅಂತಂದರೆ ಏನಾಗುತ್ತೆ ಅಂತಂದರೆ, ಈಗ ನಾನು ಒಂದು ಗೌರ್ಮೆಂಟ್ ಲ್ಯಾಂಡ್ ಇರುತ್ತೆ, ಆ ಗೌರ್ಮೆಂಟ್ ಲ್ಯಾಂಡಲ್ಲಿ ಸುಮಾರು ವರ್ಷ ನಾನು ಫಾರ್ಮಿಂಗ್ ಆ್ಯಕ್ಟಿವಿಟೀಸ್ನ ನಡೆಸ್ತಿರ್ತೀನಿ. ಅಲ್ಲಿ ರಾಗಿ ಬೆಳೀತಿರ್ತೀನಿ, ಭತ್ತ ಬೆಳೀತಿರ್ತೀನಿ, so on and so forth. So ಆ ಒಂದಷ್ಟು ವರ್ಷ ಇರಬೇಕಾದ್ರೆ ಸಾಗುವಳಿ ಚೀಟಿ ಅಂತ ಹೇಳಿ ಅವರು ನನಗೆ ಒಂದು ಎಂಡೋರ್ಸ್ಮೆಂಟ್ ಕೊಟ್ಟು ಸರ್ಕಾರ ಆ ಒಂದು ಗ್ರ್ಯಾಂಟ್ನ ನನಗೆ ಕೊಡುತ್ತೆ. ಅಂದರೆ ಈ ಒಂದು ಪ್ರಾಪರ್ಟಿಯಲ್ಲಿ ನಾನು ಕಿಮ್ಮತ್ತು ಕಟ್ತೀನಿ, ಅಪ್ಸೆಟ್ ಪ್ರೈಸ್ ಅಂತ ಒಂದಿರುತ್ತೆ. ಸೊ ಒಂದಷ್ಟು ಅಮೌಂಟ್ ಕಟ್ಟಾದ ನಂತರ ಸರ್ಕಾರ ನನಗೆ ಕೊಡುವಂತಹ ಪ್ರಾಪರ್ಟಿನ ನಾನು ಗ್ರ್ಯಾಂಟೆಡ್ ಪ್ರಾಪರ್ಟಿ ಅಥವಾ ಮಂಜೂರ್ ಪ್ರಾಪರ್ಟಿ ಅಂತ ಕರಿತೀನಿ. ಈ ಗ್ರ್ಯಾಂಟೆಡ್ ಪ್ರಾಪರ್ಟಿ ಕೊಟ್ಟಾಗ ಸರ್ಕಾರ ಒಂದಷ್ಟು ಕಂಡೀಷನ್ಸನ್ನು ಹಾಕುತ್ತೆ. ಏನು ಈ ಕಂಡೀಷನ್ಸ್ ಅಂತಂದರೆ, ನಾನು ನಿನಗೆ ಈ ಒಂದು ಪ್ರಾಪರ್ಟಿ ಸರ್ಕಾರ ಕೊಟ್ಟಿರುವುದರಿಂದ ನೀನು ಈ 15 ವರ್ಷ ನೀನು ಮಾರಾಟ ಮಾಡೋ ಹಾಗಿಲ್ಲ ಅಂತ ಹೇಳಿ ಒಂದು ಕಂಡೀಷನ್ನ ಹಾಕುತ್ತೆ. ಒಂದು ವೇಳೆ ಈ ಕಂಡೀಷನ್ನ ಮೀರಿ ಏನಾದರೂ ಮಾರಿದ್ರೆ ಆವಾಗ ಪರ್ಚೇಸರ್ಸ್ಗೆ ಪ್ರಾಬ್ಲಮ್ ಆಗುವ ಸನ್ನಿವೇಶ ಇರುತ್ತೆ. ಇದಲ್ಲದೆ ನಾವು PTCL ಅಂತ ಕರಿತೀವಿ. ಈ PTCL ಅಂದರೆ ಏನು? Prevention of transfer of certain lands ಅಂತ ಹೇಳಿ ನಮ್ಮ ಕರ್ನಾಟಕ ಸರ್ಕಾರ 1979ರಲ್ಲಿ ಒಂದು ಕಾಯ್ದೆನ ತರುತ್ತೆ. ಇದು ಯಾರಿಗೆ ಅಂತಂದರೆ ಸರ್ಕಾರದವರು ನಮ್ಮ ವೀಕರ್ ಸೆಕ್ಷನ್ಸ್ ಅಥವಾ ನಮ್ಮ ಕೆಲವು ಕಾಸ್ಟ್ಗಳಿಗೆ, SC ಕಾಸ್ಟ್ಗಳಿಗೆ ಮತ್ತು ST ಕಾಸ್ಟ್ಗಳಿಗೆ ಈ ಒಂದು ಪ್ರಾಪರ್ಟಿನ ಕೊಟ್ಟಿರುತ್ತೆ. ಏನಕ್ಕೆ ಅಂತಂದರೆ ನಮ್ಮ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಯಲ್ಲಿ ಇವ್ರನ್ನ ಎಕನಾಮಿಕಲ್ ಆಗಿ ಎಂಪವರ್ ಮಾಡಬೇಕು ಅಂತ ಹೇಳಿ ಇವ್ರಿಗೊಂದು ಪ್ರಾಪರ್ಟಿ ಕೊಟ್ಟಿರ್ತಾರೆ. ಈಗ ಕೊಟ್ಟಿರುವಂತಹ ಪ್ರಾಪರ್ಟಿ ಏನು ಅಂತಂದರೆ ಆ ಒಂದು ಸ್ಪೆಸಿಫಿಕ್ ಕಾಸ್ಟಿಗೆ ಮಾತ್ರ ಕೊಟ್ಟಿರ್ತಾರೆ. ಅಲ್ಲಿ PTCL ಅಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ಒಂದು ಪ್ರಾಪರ್ಟಿ ಯಾರು ಕೊಟ್ಟಿರ್ತೀವಲ್ಲ ಅದು ಅವ್ರಿಗೆ ಮಾತ್ರನೇ. ಈ ಒಂದು ಪ್ರಾಪರ್ಟಿನ ಏನಾದರೂ ಮಾರಬೇಕು ಅಂತಂದರೆ ಸ್ಟೇಟ್ ಪರ್ಮಿಷನ್ ತಗೊಳ್ಬೇಕು ಅಂತ. ಜನರಲ್ ಗ್ರ್ಯಾಂಟಲ್ಲಿ ಈ ಥರದ್ದು ಇರಲ್ಲ. ಏನು ಅಂದರೆ ಸ್ಟೇಟ್ ಪರ್ಮಿಷನ್ ತಗೊಳ್ಬೇಕು ಅಂತ ಇರಲ್ಲ. ಬಟ್ ನಾವು ಜನರಲಾಗಿ ಒಂದು ಎಂಡೋರ್ಸ್ಮೆಂಟ್ ಕೇಳೇ ಕೇಳ್ತೀವಿ. ಬಟ್ PTCL ಅಲ್ಲಿ ಸ್ಪೆಸಿಫಿಕ್ ಆಗಿ because it is given to SC and ST community ಕಾಸ್ಟಿಗೆ ಮಾತ್ರ ಇರೋದ್ರಿಂದ ಈ ಒಂದು ಸ್ಟೇಟ್ ಪರ್ಮಿಷನ್ನ ತಗೊಳ್ಬೇಕಾಗತ್ತೆ. ಸ್ಟೇಟ್ ಪರ್ಮಿಷನ್ ಅಂತಂದರೆ ಒಂದು ನಾನ್ ಏಲಿಯನೇಷನ್ ಕ್ಲಾಸ್ ಅಂತ ಇರುತ್ತೆ. 15 ವರ್ಷ ಮಾರಾಟ ಮಾಡೋ ಹಾಗಿಲ್ಲ. ಈ 15 ವರ್ಷ ಆದಮೇಲೆ ಇವ್ರು ಮಾರಾಟ ಮಾಡ್ಬೋದಾ? ಮಾಡಬಹುದು. ಯಾವಾಗ?
ಸ್ಟೇಟ್ ಪರ್ಮಿಷನ್ ತಗೊಂಡು, ಅಂದರೆ ನಾನು ಹೋಗಿ ತಹಸೀಲ್ದಾರ್ ಹತ್ರ ಹೇಳಿ ಈ ಒಂದು ಪ್ರಾಪರ್ಟಿನ ನಾನು ಮಾರಬೇಕು ಅಂತ ಇದ್ದೀನಿ ಅಂತ ಹೇಳಿ ಒಂದು ರೆಪ್ರೆಸೆಂಟೇಷನ್ನ ಕೊಟ್ಟು ಅಲ್ಲಿಂದ ಸ್ಪೆಷಲ್ DCಗೆ ಹೋಗಿ ಅಲ್ಲಿ ಪರ್ಮಿಷನ್ ಕೊಟ್ಟರೆ ಮಾತ್ರನೇ ನಾನು ಈ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬಹುದು. ಇಲ್ಲ ಅಂತಂದರೆ ಒಂದು ವೇಳೆ ಪರ್ಚೇಸರ್ ಯಾರು ತೊಗೊಂಡ್ರು ಅಂತಂದರೆ ಇವ್ರ ಲೀಗಲ್ ಹೇರ್ಸ್ ಯಾರಿರ್ತಾರೆ, ಗ್ರ್ಯಾಂಟಿ ಲೀಗಲ್ ಹೇರ್ಸ್, ಅವ್ರು ಅವ್ರ ಮೇಲೆ ಕೇಸ್ ಹಾಕ್ಕೊಂಡು ಆ ಒಂದು ಪ್ರಾಪರ್ಟಿನ ವಾಪಸ್ ಪಡೆಯುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. So state permission is compulsory. ಒಂದು ವೇಳೆ ಸ್ಟೇಟ್ ಪರ್ಮಿಷನ್ ಇಲ್ಲ ಅಂತಂದರೆ ಇಂತಹ ಪ್ರಾಪರ್ಟಿನ ತಗೊಳ್ಬಾರ್ದು ಪರ್ಚೇಸರ್ಸ್, ಅಂತಹ ಪ್ರಾಪರ್ಟಿನ ಮಾರಬಾರ್ದು, ಯಾರು ಗ್ರ್ಯಾಂಟಿ ಇರ್ತಾರೆ ಅವ್ರು ಮಾರಬಾರ್ದು.